ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Sakkarenadu kempa. ಆಯುಧ ಪೂಜೆ ಹಬ್ಬಕ್ಕೆ ಎಲ್ಲ ಸಿಕ್ಕಾಪಟ್ಟೆ ಪ್ರತಿಯೊಂದು ತೋಟದಲ್ಲೂ ಎಲ್ಲ ಹೂ ಕೊಯ್ತವ್ರೆ, ಭರ್ಜರಿಯಾಗಿ ವ್ಯಾಪಾರ ನಡೀತದೆ. ನಮ್ಮ ಈ ಪಾಂಡವಪುರ ಬರೋದು ಮತ್ತು ಜಕ್ನಳ್ಳಿ ಟ್ರೋಲ್ ಆಗಿದ್ರು. ಅಯ್ಯೋ ಅವನು ಬಿಡಿ, ಅವನು ಒಂಥರ ವರ್ಲ್ಡ್ ಫೇಮಸ್ ಹಂಗೆ. ಹಂಪಿ ಮೇಕ್ ಯಾವತ್ತು ಹತ್ತದ್ನೋ ಅವತ್ತಿನಿಂದ ಅವನು ಒಂಥರ ಫೇಮಸ್ಸೇ.
ಹಾಂ ಹಾಂ. ಈಗ ಅವ್ರ ಜೊತೆ ಸೇರಿಸ್ಕೊಂಡು ನಿಮಗೂ ಒಂದಷ್ಟು ಟ್ರೋಲ್ಗಳು ಮಾಡಿದ್ರು, ಪೋಸ್ಟ್ ಮಾಡಿದ್ರು.
ಹಾಂ, ಮಾಡಿದ್ರು. ಇಲ್ಲ, ಈಗ ಹಣ ನನಗೆ, ಹಣ ನನಗೆ, ಹಣ ನನಗೆ, ಡೈಲಾಗು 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 ಅಂತ ನಾನು 100ನೇ ಸಲ ಕೇಳ್ತಾವನೆ, 150ನೇ ಸಲ ಕೇಳ್ತಾವನೆ ಅಂತ ಕಮೆಂಟ್ ಮಾಡೋಕೆ ಸ್ಟಾರ್ಟ್ ಆದರು. ಈಗ ಶಿವು ಅಂತ ತಿಳ್ಕೊಳ್ಳಿ, ಶಿವು ಅವ್ರಿಗೆ ಒಂದು ಡೈಲಾಗ್ ಕೊಡ್ತಿರ್ತೀನಿ. ಮತ್ತೆ ಇನ್ನೊಬ್ಬರ ಶಿವು ಕೇಳಿದ್ರೆ ಏನೋ ಇನ್ನೊಂದು ಸಲ ಡೈಲಾಗು ಏನೋ ಕ್ರಿಯೇಟಿವಿಟಿಲಿ ಹೊಡಿಬೋದು. ಅದೇ ಶಿವು ಅಂದರೆ ಇನ್ನೊಂದು 10 ಜನ ಕೇಳಿದಾಗ ಹೆಂಗೆ ಡೈಲಾಗ್ ಹೊಡಿಯೋಕ್ಕಾಯ್ತದೆ? ಆ ಥರ ಆಗೋಯ್ತು ಕಾಂಪಿಟೇಷನ್. ನೀನೇನು ಸೀಮೆಲಿಲ್ಲದ ರೈತನಾ, ನಿನ್ನಂಗೆ ಯಾರು ರೈತರೇ ಇಲ್ವಾ, ಈ ಥರ ಎಲ್ಲ ತುಂಬ ಕಮೆಂಟು ಹಾಕ್ತಾರೆ. ಯಾಕೆಂತಂದರೆ ಈಗ ಏನೋ ಹೂವಿನ ಗಿಡ ಆಗಿತಾ ಇರ್ತೀವಿ, ಸ್ವಲ್ಪ ಸಾಕಾದಾಗ ಕುತ್ಕೋತೀವಿ, ಆ ಗ್ಯಾಪಲ್ಲಿ ಒಂದು ವಿಡಿಯೋ ಮಾಡ್ತೀವಿ. ಈಗ ಯಾವ್ದಾರ ಒಂದು ಫಂಕ್ಷನ್ಗೆ ಹೋಗ್ತೀವಿ, ಕೆಲವರು ಹೋಯ್ತಾರೆ ಆರಾಮಾಗಿ ಊಟ ಮಾಡ್ಕೊ ಬರ್ತಾರೆ. ನಾವು ಹಂಗಲ್ಲ, ಆ ಫಂಕ್ಷನಲ್ಲಿ ಆ ಊಟ ಮಾಡಬೇಕಾದ್ರೆ ಅಲ್ಲಿ ವಿಡಿಯೋ ಮಾಡ್ತಾ ಇರ್ತೀವಿ, ಅದು ಶ್ರಮನೇ ಒಂಥರ.
ನಿನ್ನಲ್ಲಿರೋದು ಒಂದೇ ಪ್ರಾರ್ಥನೆ, ನಿನ್ನ ಮುಂದೆ ಬಿಟ್ಟು ಬೇರೆ ಯಾರ.
ಮೊದಲು ಅಂದರೆ ಯಾವುದೇ ಹುಳಿನ ಔಷಧಿ ಆಗಲಿ ತರಗಿನ ಔಷಧಿ ಆಗಲಿ ಯಾವುದೇ ಆಗಲಿ ಕಲ್ಸ್ಕೊಬಿಡ್ಬೇಕು. ಅಂದರೆ ನಾನು ಒಂದು 2 ಕ್ಯಾನ್ ಈಗ ಸಿಂಪಲಾಗಿ ಹರಿಸ್ತಾ ಇರೋದು, ಈಗ ಒಂದು 4 ದಿನದಲ್ಲಿ ಹೊಡೆದಿದೆ. ಈ ಕೋಳಿ ಏನು ಅಂತ ಅಂತಾರೆ ನಮ್ಮ ಕಡೆ ಎಲ್ಲ, ಆ ತ್ರಿಪ್ಸು ಜಾಸ್ತಿ ಆಗಿರೋದ್ರಿಂದ ಒಂದು 2, 1.5 ಕ್ಯಾನ್ ಆದರೂ ಸಾಕು. ಇಷ್ಟಾಗಲಿಕ್ಕೆ ಒಂದು 7-8 ಕುಂಟೆ ಬರುತ್ತೆ. ಅದಕ್ಕೆ
ಈಗ ನೀವು ಹಾಕಿರೋ ಗದ್ದೆಗೆಲ್ಲ ಎಷ್ಟು ಅವರ್ ಬೇಕು ಕೆಂಪಣ್ಣ ಟೋಟಲ್ಲು ಮೆಡಿಷನ್ ಹೊಡಿತೀನಿ ಅಂತಂದ್ರೆ?
ಏನಿಲ್ಲಣ್ಣ, ಒಂದು 2 ಗಂಟೆ ಟೈಮ್ ಆದರೆ ಸಾಕು. ಏನೋ ಒಂದು 2 ಕ್ಯಾನು, 2 ಗಂಟೆನೂ ಬೇಕಾಗಿಲ್ಲ.
2 ಗಂಟೆನೂ ಬೇಕಾಗಿ.
ಅಂದರೆ ಬೇಗ ಹೊಡೆದಂಗೆ. ಆಮೇಲೆ ಈ ಗಾಳಿ ಬಡ್ತಾ ಬೇರೆ ಸಿಕ್ಕಾಪಟ್ಟೆ ಇರ್ತದೆ.
ಈಗ ಎಷ್ಟು ಲೀಟ್ರ್ ನೀರಿಗೆ ಎಷ್ಟು ಮೆಡಿಷನ್ ಹಾಕತ್ತಾ ಇದ್ದೀರಾ?
ಇದು 2 ಕ್ಯಾನ್ ಕಲ್ಸ್ಕೊಂಡಿರೋದು ನಾನು, 2 ಕ್ಯಾನ್ ಕಲ್ಸ್ಕೊಂಡಿವ್ನಿ. 18 ಲೀಟ್ರ್ ಹಿಡೀತದೆ ಇದು ಕ್ಯಾನು, 18 ಲೀಟ್ರು.
18 ಲೀಟ್ರ್ ಹಿಡಿತೀವಿ.
ಇನ್ನು ಇದು ಅರ್ಧ ಕ್ಯಾನ್ ಹಾಕತ್ತೀನಿ ಸಾಕು. ತರಗ್ನ ಔಷಧಿ ಇದು ಅಲ್ಲೇ 3ನೇ ಸಲ ಹೊಡಿತಾ ಇರೋದು. ಈಗ ಮಳೆ ಅನೀತದಲ್ಲ, ಈಗ ಮಳೆ ಅನೀತಾ ಇದ್ದರೆ ಟೊಮೊಟೊ ಗಿಡನೂ ಅಷ್ಟೇ, ತರಕಾರಿ ಬೆಳೆ ಯಾವುದೇ ಆಗಲಿ, ಹೂವಿನ ಗಿಡ ಆಗಲಿ, ತರಗ್ ಕಾಣಿಸ್ತದೆ ಗಿಡ.
ಬೇಗ ತರ್ಗೋಗ್ಬೇಕು ಅಂದರೆ ಇಮಿಡಿಯೇಟಾಗಿ ಹೊಡಿಬೇಕು.
ಹಾಂ, ಅಂದರೆ ಒಂದೇ ಥರ ತರಗ್ನ ಔಷಧಿನೂ ಹೊಡಿಬಾರ್ದು, ಒಂದೊಂದು ಸಲಿಗೆ ಒಂದೊಂದು ಥರದ್ದು ಹೊಡಿತಾ ಇರಬೇಕು. ಆಗ ಒಂದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ.
ಈಗ ನೀವು ಮೆಡಿಷನ್ ಹಾಕ್ತಾ ಇರೋದು ಎಷ್ಟನೇ ಸತಿ ಇದು ಗಿಡಕ್ಕೆ?
ಇದು ಅಯ್ಯೋ ಸ್ಟಾರ್ಟಿಂಗ್ ಎಲ್ಲ ಕುಡಿ ಔಷಧಿ, ಕುಡಿ ಔಷಧಿ ಲೈಟಾಗಿ ತರಗ್ನ ಔಷಧಿ ಸ್ಟಾರ್ಟಿಂಗು.
ಹಾಂ,
ಆಮೇಲೆ ಒಂದು ಸ್ಟೇಜ್ ಇನ್ನೇನು ಕಲ್ಲಿ ಕಟ್ತದೆ ಅನ್ನುವಾಗ ಹುಳಿನ ಔಷಧಿ, ಹುಳಿನ ಔಷಧಿ ಹಾಕಂದು ಮಾಮೂಲಿ ತರಗ್ನ ಔಷಧಿ ಹಾಕೊಂಡು ಹೊಡಿತಾ ಇರಬೇಕು. ಈ ಥರ ಹೂವು ಆಡುವ ಸ್ಟಾರ್ಟ್ ಆಯಿತು ಅಂದಾಗ ಮಾತ್ರ ವಾರಕ್ಕೊಂದ್ಸಲ ಹೊಡಿಲೇಬೇಕು. ತ್ರಿಪ್ಸ್ ಏನಾರು ಜಾಸ್ತಿ ಇತ್ತು ಅಂತಂದರೆ ಒಂದು 4 ದಿನಕ್ಕೆ ಹೊಡೆದು ಹೊಡೆದು ಕಂಟ್ರೋಲ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಅದೇನಾರು ಹೂವಿನ ಗಿಡಕ್ಕೆ ಪೂರ್ತಿ ತ್ರಿಪ್ಸ್ ಹತ್ಕತ್ತು ಅಂತಂದರೆ ಅದ್ರ ಹೂವು ಕುಯ್ವಂಗೆ ಇಲ್ಲ, ಬಿಟ್ಬಿಡ್ಬೇಕು ತೋಟನೇ, ಹೆಂಗಾಗೋಯ್ತದೆ.
ನೀವು ಮುಖಕ್ಕೆ ಮಾಸ್ಕು ಹಾಕೊಂಡಿಲ್ಲ, ಇಲ್ಲ ಹಂಗೆ ಹೊಡಿತಾ ಇದ್ದೀರಾ?
ಅಯ್ಯೋ, ನಾವು ಯಾರು ಹಾಕೋದೇ ಇಲ್ಲ ನಮ್ಮ ಕಡೆ. ಅವೇನೇ ಹಾಕೊಂಡ್ರೂ ಅದು ಮಾಮೂಲಿ ಉಸಿರಾಡೋದು, ಅದು ಔಷಧಿ ಗಾಳಿ ಬರ್ತಕ್ಕೆ ಬಂದೇ ಬರ್ತದೆ. ಆದರೂ ಹಾಕಬೇಕು. ಹಿಂಗೆ ಮಾಮೂಲಿ ಟವಲ್ ಗಿವಲ್ ಇದು ಮಾಡ್ಕೊತೀವಿ ಹೊಡಿವಾಗ, ಹಿಂಗೆ ಗಾಳಿ ಬರ್ತಾ ಸಿಕ್ಕಾಪಟ್ಟೆ ಇರ್ತದಲ್ಲ, ಹಿಂಗೆ ಹಾಕೊಬಿಟ್ರೆ ಮುಗೀತು. ನಮ್ದು ಎನಿ ಟೈಮ್ ಟವಲ್ ಇದ್ದೇ ಇರ್ತದಲ್ಲ ನಮ್ಮ ಕತ್ತಲ್ಲಿ.
ಅದೇ ಅಲ್ಲೇ ಕವರ್ ಆಗ್ಬಿಡುತ್ತೆ.
ಹಾಂ, ಇರಲೇಬೇಕು, ಅದು ಯಾತಕ್ಕಾದ್ರೂ ಯೂಸ್ ಆಗೇ ಆಯ್ತದೆ.
ರೈತರು ಅಂದಮೇಲೆ ಟವಲ್ ಇರಲೇಬೇಕು.
ಹಿಂಗೆ ಎಳ್ಕೊಂಡು ಔಷಧಿ ಹೊಡ್ಕೊ ಹೋಯ್ತಿರೋದು ಅಷ್ಟೇ.
ಬನ್ನಿ ಈಗ ಔಷಧಿ ಹೊಡಿಯೋದು ನೋಡೋಣ.
ಹಾಂ
ಇಲ್ಲಿ ದಡಿ ನೆಟ್ಟಿದ್ದೀರಾ, ಹಾಗೆಯೇ ಪೇಪರ್ ಹಾಕಿದ್ದೀರಾ, ಇದರೆಲ್ಲ ವಿಶೇಷತೆ ಏನು?
ಹಾಂ ಹಾಂ. ಇದು ಕಳೆ ಕಳೆ ಕೀಳೋಕ್ಕೆ ಆಳುಗಳು ಸಿಗಲ್ಲ, ಜಾಸ್ತಿ ಬೆಳೆ ಮಾಡೋಕ್ಕಾಗಲ್ಲ.
ಹಾಂ,
ಏನಾರ ನಾವು ಪೇಪರ್ ಹಾಕ್ತೇನೆ ನೆಟ್ಟರೆ ಜಾಸ್ತಿ ಬೆಳೆ ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಕಳೆ ಸಿಕ್ಕಾಪಟ್ಟೆ, ಅದು 15 ದಿನಕ್ಕೊಂದ್ಸಲ ಬರ್ತಾನೆ ಇರ್ತದ.
ಈಗ ಅದರಿಂದ ಕಳೆ ಬೇಡ ಆಗುತ್ತಾ?
ಓ ಅಬಿಡಾಗುತ್ತೆ. ಇಲ್ಲಿ ಮಧ್ಯಕ್ಕೆಲ್ಲ ಕಳೆ ಔಷಧಿ ಹೊಡ್ಕೊಬಿಡ್ತಾರೆ. ಈಗ ಆಳ ಕೈಲೂ ಕೀಳಿಸ್ಬೋದು. ಆಳ ಕೈಲಿ ಕೀಳಿಸಿದ್ರು ಏನು ಅಂತ ಜಾಸ್ತಿ ಕಳೆ ಇರಬಲ್ಲ, ಇಲ್ಲಿ ಬಿಡ್ತವೆಲ್ಲ. ಗಿಡ ಚೆನ್ನಾಗಿ ಡೆವಲಪ್ ಆಗುತ್ತೆ. ನೆಲಕ್ಕೆ ನೆಡೋದ್ಕಿಂತ ಪೇಪರ್ ಮೇಲೆ ನೆಟ್ಟರೆ ಗಿಡ ಚೆನ್ನಾಗಿ ಡೆವಲಪ್ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರ ಈಗ ನೀವು ಎಲ್ಲಿಂದ ಎಲ್ಲಿ ತನಕ ಹೋದ್ರೂ ರೈತರು ಫುಲ್ಲು ಬೆಡ್ ಮಾಡಿ ಬೆಡ್ಗೆ ಮೊದಲೇ ಉಪ್ಪು ಏನೇನೆಲ್ಲ ಹಾಕ್ಬೇಕೋ ಅದು ಹಾಕ್ಬಿಡ್ತಾರೆ. ಆಮ್ಯಾಗ ಬೆಳೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಈಗಾಗಲೇ ನಿಮ್ದು ಹೂ ಬಂದಿದೆ, ಈಗ ಹೂ ಕುಯ್ಯಕ್ಕೆ ಸ್ಟಾರ್ಟ್ ಆಗಿದೆಯಾ ಅಥವಾ ಕುಯ್ತಾ ಇದ್ದೀರಾ?
ಈಗ ಮೊನ್ನೆ ಕೂದಿದೆ ಆಡುವ ಕೂದಿದೆ, ಒಂದು 700 ರೂಪಾಯಿ ಕೊಟ್ಟರು. ಸುಮಾರು ಈ ತೋಟಕ್ಕೆ ಒಂದು 20,000 ಖರ್ಚು ಮಾಡಿನೇ, ಬರೀ 2,500 ಪೈರು. ಅಂದರೆ ಔಷಧಿ ಸಿಕ್ಕಾಪಟ್ಟೆ ಔಷಧಿಲೇ ನಮಗೆ ದುಡ್ಡೆಲ್ಲ ಖರ್ಚಾಗಿ ಹೋಗೋದು.
ಜಾಸ್ತಿ ಖರ್ಚಾಗ್ಬಿಡುತ್ತೆ.
ಏಕೆಂತಂದ್ರೆ ಔಷಧಿ ಹೊಡಿಲಿಲ್ಲ ಅಂತಂದ್ರೆ ಗಿಡ ಇವತ್ತು ರಾಗಿಗೆ ಔಷಧಿ ಹೊಡೆಯುವಂಥ ಕಾಲ ಆಗ್ಬಿಟ್ಟದೆ. ನರ್ಜು ರಾಗಿಗೆ ನರ್ಜು ಹತ್ಕೊಬಿಡ್ತದೆ, ಔಷಧಿ ಹೊಡಿಲೇಬೇಕು, ವಿಧಿ ಇಲ್ಲ.
ಈಗ ಕೆಂಪಣ್ಣವರೇ, ಈ ಗಿಡಗಳು ನೆಟ್ಟ ಮೇಲೆ ಯಾವ್ಯಾವ ರೀತಿ ರೋಗಗಳು ಬರ್ಬೋದು ಇದಕ್ಕೆ?
ಹೆವಿ ಅಂದರೆ ತರ್ಗೋ ಅಂದರೆ ಅಣ್ಣ ಅದು ಮಳೆ ಮೇಲೆ ಡಿಪೆಂಡ್ ಆಯ್ತದೆ.
ಹಾಂ
ತರಗ್ ಬರೋದೇ ಆ ಮಳೆ ಬಂದು ಬಂದು ಹೋಗೋದು. ಅದರಿಂದ ಈ ತರಗ್ ಕಾಣಿಸ್ಲಿಲ್ಲ ಅಂತಂದರೆ ಗಿಡ ಹಿಂಗೆ ಹಸ್ರಾಗಿದ್ಬಿಟ್ರೆ ಯಾವ ಬೆಳೆ ಬೇಕಾದ್ರೂ ಸಕ್ಸಸ್ ಆಯ್ತದೆ, ಯಾವ ಬೆಳೆ ಬೇಕಾದ್ರೂ ಸಕ್ಸಸ್ ಆಯ್ತವೆ. ತರಗೊಂದು ಬರ್ನಿಲ್ಲ ಹಿಂಗೆ ಗಿಡ ಹಸ್ರಾಗಿದ್ಬಿಟ್ರೆ, ಈ ಬೀನಿಸು ಆಗಿರ್ಬೋದು, ಹಿಂಗೆ ಗಿಡ ಹಸ್ರಾಗಿತ್ತು ಅಂತಂದರೆ ಬೇಜಾನ್ ಕುಯ್ಬೋದು. ಆ ತರಗ್ ಬಂದಾಗಲೇ ಗಿಡ ಹೋಗೋದು ಮೇಯ್ನು. ಈ ಬೂದಿ ರೋಗ, ಆಮೇಲೆ ಈಗೆಲ್ಲ ಇದು ಕೋಳಿ ಏನೋ ಅಂತ ತ್ರಿಪ್ಸು ಅದು ಹೆವಿ.
ಹಾಂ ಹಾಂ
ಯಾವ ತರಕಾರಿ ಬೆಳೆ ಆಗಲಿ ಹೂವಿನ ಬೆಳೆಗಾಗಲಿ ತ್ರಿಪ್ಸು.
ಯಾವ್ದಕ್ಕಾದ್ರು ಬಂದ್ಬಿಡುತ್ತೆ ಇಮಿಡಿಯೇಟ್ ಆಗಿ.
ಪೇಪರ್ ಎಲ್ಲೋ ಅಂತ ಒಂದು ಬೆಳೆ ಇತ್ತು, ಅದು ಹಿಂಗೆ ಆಡುವ ಬಂದಾಗ ಸ್ಟಾರ್ಟ್ ಆದರೆ ತ್ರಿಪ್ಸು ಯಾರು ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆ ಎಕರೆನೇ ಬಿಟ್ಬಿಟ್ಟು ಲಕ್ಷಾಂತರ ರೂಪಾಯಿ ಲಾಸ್ ಮಾಡ್ಕೊಂಡ್ರು. ಆಮೇಲೆ ಈಗ ಸೆಂಟು ಅಷ್ಟೇ, ಅದು ಸಿಕ್ಕಾಪಟ್ಟೆ ತರಗ್ ಬರ್ತದೆ ಅದು. ಎಂಥ ಅದು ಹೂವಿನ ಗಿಡನೇ, ಇದಕ್ಕೆ ಮೊದಲು ಬೆಳೆಯೋದು, ಇದಕ್ಕೆ ಮೊದಲು ಬೆಳೆಯುವಂಥ ಬೆಳೆ ಈಗಲೂ ನೆಡ್ತಾವ್ರಿ ಅದನ್ನೂ.
ಸೆಂಟು ಅಂದರೆ ಅದು ಒಂದು ಹೂವಿನ ಗಿಡ ಹೆಸರಾ? ಹ್ಞೂ ಹ್ಞೂ
ಅದು ತರಗ್ ಬರ್ತದೆ ಸಿಕ್ಕಾಪಟ್ಟೆ. ನಾವು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಹೊಸ ಭೂಮಿ, ಹೂವಿನ ಗಿಡನೇ ಬೆಳೆದಿರಲ್ವಲ್ಲ ಹೊಸ ಭೂಮಿ, ಅಂಥ ಭೂಮಿಲಿ ಚೆನ್ನಾಗಿರ್ತದೆ. ಮಾಮೂಲಿ ನೆಟ್ಟೋಲ್ಕೆ ನಾವು ಕಮ್ಮಿ, ಹಾಂ ಮಾಮೂಲಿ ನಾವು ಯಾಕೆಂದ್ರೆ ಕಮ್ಮಿ ಜಮೀನಿರೋರು ಇನ್ನೇನು ಮಾಡೋಕ್ಕಾಯ್ತದೆ, ವಿಧಿ ಇಲ್ಲ.
ಹಳೆ ಹಳೆ ಗದ್ದೆಗಳಿಗೆ ನೆಟ್ಟರೆ
ಅದೇ ರೋಟ್ರಿ ಹೊಡಿಸ್ತಾರೆ, ಅದಕ್ಕೆ ನೆಡ್ತಾರೆ, ತರಗ್ ಬಂದ್ಬಿಡ್ತದೆ. ಹೊಸ ಭೂಮಿಗೆ ಮಾತ್ರ ಚೆನ್ನಾಗಿ ಬರ್ತದೆ. ಇದು ಪೂರ್ಣಿಮಾ, ಇದು ಪೈರಲ್ಲಿ ಕಣ್ಣೆಸರಾಗುವಂಗೆ ಬರ್ತದೆ ಗಿಡ.
ಪೂರ್ಣಿಮಾ ಅಂತಾನೆ ಹೆಸರು.
ಹೂವಿನ ಗಿಡಗಳು ಕಲ್ಲಿ ಕಟ್ತಾದೆ ಅನ್ನುವಂಗ್ಲೇ ಸ್ಟಾರ್ಟ್ ಆಯ್ತವೆ ಇದಕ್ಕೆ ಕಾಯಿಲೆಗಳು.
ರೋಗಗಳು ಸ್ಟಾರ್ಟ್ ಆಗ್ಬಿಡ್ತವೆ.
ಹಾಂ, ಹುಳ ಹತ್ಕೊಳ್ಳೋದು, ತರಗ್ ಬರೋದು, ಹಿಂಗೆಲ್ಲ ಸಿಕ್ಕಾಬಟ್ಟೆ. ಆಮೇಲೆ ಚುಕ್ಕಿ ರೋಗ, ಆ ಎಲೆ ಎಲ್ಲ ಒಂಥರ ಅಲ್ಲಿ ಅಷ್ಟಕ್ಕೆ ಆಯ್ತವೆ.
ಈಗ ತರಗು ಅಂತ ಹೇಳಿದ್ರಲ್ಲ, ಅದು ಯಾವ ರೀತಿ ಇರುತ್ತೆ ಅಂತ ತೋರ್ಸಕ್ಕಾಯ್ತದ?
ಹಾಂ, ತರಗು ಬನ್ನಿ ತೋರಿಸ್ತೀನಿ.
ಆ ಮೂಲೆ ಗಿಡ ನೋಡಿ ಬನ್ನಿ, ನೋಡ್ತಾ ಇರ್ಬೋದು ತರ್ಗೋ ಇದು ಈ ಥರ ಬತ್ತು ಅಂತಂದರೆ ಇದು ಹೂವು ದಪ್ಪ ಬರಲ್ಲ.
ಓ, ಅಂದರೆ ಗಿಡ ಈ ಥರ ರೋಗ ಥರ.
ಯಾಕೆ ಇಷ್ಟೇ ಇದು ಇನ್ನೊಂದು ಸ್ವಲ್ಪ ಅಳ್ಳುತ್ತೆ ಅಷ್ಟೇ. ಇದೇನಾರ ಹಿಂಗೆ ಬತ್ತ ಬತ್ತ ಮೇಕ್ ಬಂದ್ಬಿಡ್ತು ಅಂತಂದರೆ ಅಲ್ಲಿಗೆ ನಾವು ಎಷ್ಟೇ ಚೆನ್ನಾಗಿ ತೋಟ ಬೆಳೆದಿದ್ರು ವೇಸ್ಟು. ಇಲ್ಲಿ ನೋಡಿ ಇದು ಪೂರ್ತಿ ಬಂದ್ಬಿಟ್ಟೈತೆ, ಇದೇ ತರ್ಗೋ. ಇದು ಪೂರ್ತಿ ಬತ್ತು ಅಂತಂದರೆ ಈಗ ನೀವು ಅಲ್ಲಿ ಚೆನ್ನಾಗಿ ಹಸ್ರಾಗಿರೋ ಗಿಡತ್ತ ಹೂವು ನೋಡಿ ಎಷ್ಟು ದಪ್ಪ ಇರುತ್ತೆ, ಇದು ಹಿಂಗೆ ಚೀಕ್ಲು ಹೂವು ಆಗೋಯ್ತದೆ. ಈ ಥರ ಬತ್ತು ಅಂತಂದರೆ ನಾವು ಎಷ್ಟೇ ಚೆನ್ನಾಗಿ ಎಷ್ಟೇ ಖರ್ಚು ಮಾಡಿದ್ರು ವೇಸ್ಟ್ ಅದು.
ಓ, ಈಗ ಅದಕ್ಕೋಸ್ಕರನೇ ಔಷಧಿನ ಹೊಡಿತಾ ಇರೋದು.
ಹಾಂ, ಅದಕ್ಕೋಸ್ಕರನೇ ಹೊಡಿಲೇಬೇಕು. ಏನೇ ಹೊಡೆದ್ರು ಕಂಟ್ರೋಲ್ ಆಗಲ್ಲ, ಕೆಲವೊಂದು ಕಂಟ್ರೋಲ್ ಆಯ್ತವೆ. ಅದು ಭೂಮಿ ಮೇಲೆ ಮಣ್ಣು ಮೇಲೆ ವ್ಯತ್ಯಾಸ ಇರ್ತದೆ ಮಾತ್ರ.
ಹ್ಞೂ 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 ಈಗ ನೀವು ಪ್ರತಿ ಸಲನೂ ಈಗ ಔಷಧಿ ಹೊಡಿಬೇಕಾದ್ರೆ ಒಬ್ಬರೇ ಹೊಡಿತೀರಾ ಅಥವಾ ಬೇರೆ ಯಾರು?
ಒಬ್ಬರೇ ಒಬ್ಬರೇ ಹೊಡಿಯೋದು ಅಂದರೆ ನಾವೆಲ್ಲ ಒಂದು 2 ಕ್ಯಾನು ಒಂದು 5 ಕ್ಯಾನ್ ತನಕನೂ ಏನು ತೊಂದರೆ ಇಲ್ಲ, ಒಬ್ಬರೇ ಹೊಡ್ಕೋಬೋದು. ಇನ್ನು 10 ಕ್ಯಾನು 15 can ಹೊಡಿಬೇಕು ಅಂತಂದರೆ ಆಳುಗಳು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಏನಿಲ್ಲ, 5 ಕ್ಯಾನ್ ಆರಾಮಾಗಿ ಹೊಡ್ಕೋಬೋದು. ಆಮೇಲೆ ಇದು ಈ ಬೆಡ್ ಮಾಡೋಕೆ ಮಾತ್ರ ನಾನು ಆಳುಗಳ ಕರೆಸಿದ್ದು. ಇದಕ್ಕೆ ಮೊದಲೆಲ್ಲ ಹೂವಿನ ಗಿಡ ಕುಯ್ಯೋಕ್ಕಾಗಲಿ ಕಟ್ಟೋಕ್ಕಾಗಲಿ ಬೆಡ್ ಮಾಡೋಕ್ಕಾಗಲಿ ಒಬ್ಬನೇ ಪ್ರತಿಯೊಂದು ಗೇಮೇನು ಮಾಡಿರೋದು.
ಮಾಡ್ತಾ ಇದ್ರಿ.
ಈ ಬೆಡ್ ಮಾಡೋಕ್ಕೆ ಸುಮಾರು ಹೊಲ ಉತ್ತುತ್ತವಿಂದ ಹಿಡ್ದು 6,000 ರೂಪಾಯಿ ಖರ್ಚಾಯ್ತಿದ್ಕೆ ಬರೀ ಇಷ್ಟಗಳಿಕೆಯ.
ಹ್ಞೂ ಹ್ಞೂ ಹ್ಞೂ
ಇನ್ನೇನಾರ ಒಂದು ಎಕರೆಗಟ್ಟಲೆ ಮಾಡ್ತೀವಿ ಅಂತಂದರೆ ಈಗ ಅಲ್ಲೊಂದು ತೋಟ ನೋಡ್ತಾ ಇರ್ಬೋದು, 4 ಟ್ಯಾಕ್ಟ್ರ್ ಗೊಬ್ಬರ ಹೊಡಿಸೋರೆ, ಒಂದು ಟ್ಯಾಕ್ಟ್ರ್ ಗೊಬ್ಬರಕ್ಕೆ 4,000 ರೂಪಾಯಿ, 12,000 ರೂಪಾಯಿ ಗೊಬ್ಬರಕ್ಕೆ ಆಯಿತು. ಇನ್ನು ಬೆಡ್ ಮಾಡ್ಸೋಕ್ಕೆ ಉಳ್ಸೋಕ್ಕೆ ಇನ್ನು ಔಷಧಿ ಕಮ್ಮಿ ಅಂತಂದರೆ ಒಂದು ಕಲ್ಲಿ ಕಟ್ಟೋ ಹೊತ್ತಿಗೆ ಒಂದು 60,000 70,000 ದುಡ್ಡು ಖಾಲಿ ಆಗೋಯ್ತದೆ. ಈ ಪೇಪರು ನ್ಯಾಟ್ರಲ್ಲು.
ಇದಕ್ಕೇನೆ
ಹಾಂ, ಈಗ ನೋಡಿ ಇಲ್ಲಿ ದಾರ ಹಾಕಿವಿ, ದಡಿ ನೆಟ್ಟಿವಿ, ಇದೆಲ್ಲ ಸ್ವಲ್ಪ ಹಿಂಸೆ ಕೆಲಸ ಇದಕ್ಕೆ.
ಈಗ ಇದನ್ನೆಲ್ಲ ನೆಡ್ಬೇಕಾದ್ರೆ ಒಬ್ಬರೇ ನೆಡ್ತೀರಾ, ಅವಾಗ ಆಳುಗಳು ಕರ್ಕೊಬತ್ತೀರಾ?
ಇಲ್ಲ ಅಂದರೆ ಕಮ್ಮಿ ತೋಟ ಅಲ್ವಾ ನಮ್ಮದು, ಒಬ್ಬರೇ ನೆಟ್ಟಿರೋದು ನಾವು, ಒಬ್ಬರೇ ನೆಟ್ಟಿ ದಾರ ಬಿಟ್ಟಿರೋದು. ದಾರ ಎಳೆಯೋಕ್ಕೆಲ್ಲ ಮಾತ್ರ ಇನ್ನೊಬ್ರು ಬೇಕು. ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಬಂದಿದ್ರು, ಈ ಗದ್ದೆಗೆ ಕೆಳ್ಳ ಗದ್ದೆಗೆ ನಾನೇ ಬಿಟ್ಟೆ. ಈ ಪೇಪರು ಚೆನ್ನಾಗಿರೋ ಕಾಸ್ಟ್ಲಿ ಪೇಪರ್ ಹಾಸಿದ್ರೆ ಸ್ವಲ್ಪ ಇನ್ನೂ ಒಂದು ಬೆಳೆ ಬೆಳಿಬೋದು.
ಹ್ಞೂ ಹ್ಞೂ ಹ್ಞೂ
ಒಂದು 1,200 ರೂಪಾಯಿ ಪೇಪರ್ ಹಾಕಿದ್ರೆ ಮಾತ್ರ ಒಂದೇ ಸಲ.
ಹ್ಞೂ ಹ್ಞೂ
ಆಮೇಲೆ ಇದು ಅರ್ಧ ಹಾಕ್ಬೇಕಾದ್ರೂ ಎಲ್ಲ ಈ ಬಿಸಿಲಿಗೆ ಒಣಗಿ ಹಪ್ಳ ಹಪ್ಳ ಮುರ್ಕೊಂಡಂಗೆ ಮುರ್ಕೊಬಿಡ್ತದೆ.
ಹ್ಞೂ ಅದೇ ಅದೇ ಡ್ಯಾಮೇಜ್ ಆಗುತ್ತೆ.
ಹಾಂ, ಇದು ಒರಿಜಿನಲ್ ಪೇಪರ್ ಆದರೆ ನೀಟಾಗಿ ಎತ್ಕೊಬಿಡ್ಬೋದು.
ಹ್ಞೂ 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 ಅದು ನೆಕ್ಸ್ಟ್ ಯೂಸ್ ಮಾಡ್ಕೊಬೋದು ಅದನ್ನ.
ಬೆಳೆ ಇದು ಬೆಳೆ ಮುಗ್ದೇಟ್ಕೆಯ ಬೇಕು. ಹಾಂ, ನೆಕ್ಸ್ಟು ಯೂಸ್ ಮಾಡ್ಕೋಬೋದು. ಕೆಲವ್ರು ಯೂಸ್ ಮಾಡ್ಕೋತಾರೆ, ಇನ್ನು ಕೆಲವ್ರು ಏನು ಅಂತ ಯೂಸ್ ಮಾಡಲ್ಲ.
ಈಗ ಅದರಿಂದ ಬೇರೆ ಬೇರೆ, ಈಗ ಇದೊಂದೇ ಅಲ್ಲ, ಈ ಬೆಳೆ ಬಿಟ್ಟು ಬೇರೆ ಬೆಳೆಗೆಲ್ಲ ಯೂಸ್ ಮಾಡ್ಕೊಬೋದು ಅದನ್ನ.
ಹಾಂ, ಬೇರೆ ಬೆಳೆಗೂ ಯೂಸ್ ಮಾಡ್ಕೋಬೋದು ಪೇಪರು ಚೆನ್ನಾಗಿದ್ರೆ.
ಅಂದರೆ ಈ ಬೀನಿಸು
ಹಾಂ, ಇದಕ್ಕೆ ಅಂದರೆ ಇದೇನಾಗೈತೆ ಅಂತಂದರೆ ಇಲ್ಲೆಲ್ಲ ತೂತು ಮಾಡಿ ಉಪ್ಪು ಹಾಕ್ಬಿಟ್ಟಿವಿ ನಾವು.
ಅದೇ ಅದೇ ಓಪನ್ ಮಾಡಿ ತಿಂಡಿ ಹಾಕಿರ್ತೀರ, ಅದಕ್ಕೆ
ಹಾಂ, ಇಲ್ಲಿ ಕಾಳು ಉಪ್ಪು ಹಾಕಿವಿ. ಯಾಕೆಂತಂದರೆ ಇದು ಹೂ ಬಂದಮೇಲೆ ಕೈ ಹಾಕಿ ಅಲ್ಲಿ ಕಾಳು ಉಪ್ಪು ಹಾಕೋಕ್ಕಾಯ್ಕಿಲ್ಲ, ಅದಕ್ಕೋಸ್ಕರ.
ಮೊಳಕೆ ಹಾಕೋಕ್ಕಾಗಲ್ಲ ಅಂತ. ಅವ್ರು ಇಷ್ಟೆಲ್ಲ ವೈರಲ್ ಆಗಿದ್ದೀರಾ, ಇನ್ಸ್ಟಾಗ್ರಾಮು, ಯೂಟ್ಯೂಬು, ಫೇಸ್ಬುಕ್ಕಲ್ಲೆಲ್ಲ ಕಾಣಿಸ್ಕೋತಾ ಇದ್ದೀರಾ.
ಹೌದು,
ಸೊ ಈಗ ನೀವು ನಿಮಗೆ ಅದರಿಂದ ಬರುವಂಥ ದುಡ್ಡಿಂದ ಈ ಕೆಲಸ ಎಲ್ಲ ಬಿಟ್ಬಿಟ್ಟಿರ್ಬೋದಲ್ವಾ?
ಎರಡು ಕನಸು. ಆ ಥರ ಏನಾರ ದುಡ್ಡು ಬರುವಂಗಿದ್ರೆ ಈ ಥರ ಕೆಲಸ ಯಾಕಣ ಮಾಡ್ಬೇಕಾಯ್ತು ನಾವು.
ಒಂದು ಇದು ಡಾಕ್ಟರ್ ಬ್ರೋ ಅವನಲ್ಲ, ಆ ಥರ ಅವನು ಸೆಲ್ಫಿ ಸ್ಟಿಕ್ ತಗೊಂಡು ದೇಶ ದೇಶ ನೋಡಕ್ಕೆ ಹೋಯ್ತಾನಲ್ಲ, ಹಂಗೆ ನಾವು ಯಾವ್ಯಾವ ಬೆಳೆ ಮಾಡೋರೆ ಆ ಬೆಳೆ ತಕ್ಕೆಲ್ಲ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡೆ ಬರೀ ವಿಡಿಯೋಗೋಸ್ಕರನೇ ನಿಂತ್ಕೊಬೋದಾಯ್ತು. ಅಲ್ಲಿ ನೋಡಿ ಈಗ ಅಲ್ಲಿ ಕಬ್ಬದೆ, ಇಲ್ಲಿ ಹೂವಿನ ಗಿಡ ಅದೇ, ಹಿಂಗೆ ಒಂದಾದ್ಮೇಲೆ ಒಂದು ಬೆಳಿಲೇಬೇಕು. ಅದರಿಂದ ಅಂದರೆ ನಾವು ಟಿಕ್ ಟಾಕಿಂದನೂ ಆ ವಿಡಿಯೋ ಮಾಡ್ತಿದ್ವಲ್ಲ, ಏನೋ ಆ ಖುಷಿಗೋಸ್ಕರ ಈಗ ಯಾಬಿಟ್ ಕಲ್ತಿರೋರು ಬಿಟ್ಟಾರ, ಏನು ಮಾಡಿದ್ರು ಬಿಡಿಕಿಲ್ಲ. ಹಂಗೆ ಏನೋ ವಿಡಿಯೋ ಮಾಡ್ಕೊ ಹೋಯ್ತಾವೆ ಸುಮ್ಮನೆ, ಏನೋ ನಮ್ಮ ಖುಷಿ, ನಮ್ಮ ಜನಗಳು ಪ್ರೀತಿಸ್ತಾರಲ್ಲ, ಸಿಕ್ಕಾಪಟ್ಟೆ ಪ್ರೀತಿಸ್ತಾರೆ, ಅವ್ರಿಗೋಸ್ಕರ ಏನೋ ಒಂದು ಎಷ್ಟೇ ಬ್ಯುಸಿ ಇದ್ರೂ ನಾವೇನು ಮಾಡ್ತೀವಿ ಅಂತಂದರೆ, ಈಗ ವಿಡಿಯೋ ಮಾಡ್ಬೇಕಂತಂದ್ರೆ ಇಲ್ಲಿ ಯಾರು ಕ್ಯಾಮ್ರಾ ಗಿಮ್ರಾ ಏನು ಹಿಡಿಯೋಕೆ ಬರೀಕಿಲ್ಲ. ಈ ಬೆಡ್ ಮೇಕೆ ಒಂದು ಕಲ್ ಮಡಗ್ತೀನಿ, ಆ ಕಲ್ ಮೇಕೆ ಮೊಬೈಲ್ ಮಡಗ್ತೀನಿ, ಹಂಗೆ ಎತ್ಕೊಂಡು ಎತ್ಕೊಂಡು ಮಡಿಕಂಡು ಮಡಿಕಂದೆ ಸಿಂಗಲಾಗೆ ವಿಡಿಯೋ ಮಾಡೋದು. ಇಲ್ಲಿ ಯಾರು ಒಂದು ಆಮೇಲೆ ಇಲ್ಲಿ ಯಾರು ಸಪೋರ್ಟು ಏನು ಅಂತ ಸಪೋರ್ಟು ಇಲ್ಲ ವಿಡಿಯೋಗೆ, ಹಿಂಗೆ ಬೆಳಿತಾವನೆ ಅಂತನೂ ಏನೋ ಒಂದು ಕ್ಯಾಮ್ರಾ ಹಿಡಿಯೋಕ್ಕಾಗಲಿ ಮತ್ತೊಂದು ಇನ್ನೊಂದಾಗಲಿ. ಅದರಿಂದ ಸೆಲ್ಫಿ ವಿಡಿಯೋಸು ಸಿಕ್ಕಾಪಟ್ಟೆ ಮಾಡೋದು ನಾನು.
ಅದಕ್ಕೋಸ್ಕರನೇ ನೀವು ಯಾವುದು ಸಪೋರ್ಟಿವ್ ತಗೊಳ್ಳಂದ್ರೆ ಒಬ್ಬರೇ ಇಂಡಿವಿಜುವಲ್ ಆಗಿ ಮಾಡ್ತಾ ಇದ್ದೀರಿ.
ಹಾಂ, ಒಬ್ಬರೇ ಒಬ್ಬರೇ ವಿಡಿಯೋ ಮಾಡ್ಬೇಕು.
ಈಗ ನಿಮಗೆ ಫೇಸ್ಬುಕ್ಕಿಂದ ಅದರಿಂದ ಯೂಟ್ಯೂಬಿಂದ ಯಾವುದು ದುಡ್ಡು ಬರ್ತಾ ಇಲ್ವಾ ಈಗ?
ಯಾವುದು ಬರ್ತಾವೆ ಅಷ್ಟು ಬೆಳೆದಿಲ್ಲ ನಾವು. ಅದು ರೀಲ್ಸ್ಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಲಕ್ಷ ಫಾಲೋವರ್ಸ್ ಇದ್ರೂ ದುಡ್ಡು ಬರೋಲ್ಲ ಅನಿಸುತ್ತೆ. ಯಾಕೆಂತಂದರೆ ನಮಗೆ ಗೊತ್ತಿಲ್ಲ ಅದು ಅದು ಇದು ಅದೇನೋ ಪೇ ಔಟ್ ಅಂತ ಏನೋ ಆಪ್ಷನ್ಸ್ ಬಿಟ್ಟಿದಾರಂತೆ. ನನ್ನ ಪ್ರಕಾರ ಇಲ್ಲಿ ಇನ್ಸ್ಟಾಗ್ರಾಮಿಂದ ದುಡ್ಡು ತಗೋತಾವನಿ ಅಂತ ಯಾರ ಬಾಯಿಂದನೂ ನಾನು ಕೇಳಿಲ್ಲ. ಇನ್ನು ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಮೇಯ್ನು ಯೂಟ್ಯೂಬಲ್ಲಿ ಫೇಮಸ್ ಆಗಿದ್ರೆ ಮಾತ್ರ ದುಡ್ಡು ತಗೋಬೋದು. ಬೇರೆ ಇನ್ನು ಫೇಸ್ಬುಕ್ಕಲ್ಲೂ ದುಡ್ಡು ತಗೋಬೋದು, ಅಲ್ಲೂ ವೈರಲ್ ಆಗಿರಬೇಕು ಅಡ್ಡ ವೀಡಿಯೋಗಳು. ಅಡ್ಡ ವೀಡಿಯೋ ಓಡ್ದಷ್ಟು ದುಡ್ಡು ಬರುತ್ತಂತೆ. ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ ಹಂಗಂತ. ನಾವು ಯೂಟ್ಯೂಬಲ್ಲಿ ಕ್ಲಿಕ್ ಆಗಿಲ್ಲ, ಬರೀ ರೀಲ್ಸಲ್ಲಿ ಮಾತ್ರ ಕ್ಲಿಕ್ಕು, ಜನಗಳ ಪ್ರೀತಿಗೋಸ್ಕರ.
ಮತ್ತೆ ನೀವು ಈ ಪ್ರಾಸಗಳನ್ನ ಹೊಡಿತಾ ಇದ್ರಿ, ನಿಮ್ಮ ಪ್ರಾಸಗಳಿಂದಲೇ ಹೈಲೈಟ್ ಆಗ್ಬಿಟ್ಟಿದ್ರಿ ಒಂದು ಟೈಮಲ್ಲಿ.
ಹಾಂ, ಹೌದು ಹೌದು ಹೌದು, ಇನ್ಸ್ಟಾಗ್ರಾಮಲ್ಲೇ.
ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಪ್ರಾಸಗಳು ಕೇಳಕ್ಕೆ ಒಂಥರ ಹಿತ.
ಹಾಂ,
ಈಗ ಆ ಪ್ರಾಸಗಳು ಯಾವ ರೀತಿ ಹುಡ್ತಾ ಇತ್ತು, ಯಾಕೆ ಅದನ್ನ ನಿಲ್ಸ್ಬಿಟ್ರಿ?
ಇಲ್ಲ ತುಂಬ ಅಂತಂದರೆ ಅದು ಸುಮ್ಮನೆ ನಾನು ಅವರು ಯಾರೂ ಕೇಳಿರ್ಲಿಲ್ಲ, ನಾನೇ ಒಂದು ಎರಡು ಹೆಸರಿಗೆ ಡೈಲಾಗ್ ಕೊಡ್ತಿದ್ದೆ. ಆಮೇಲೆ ಆಮೇಲೆ ಏನಾಯಿತು ಅಂತಂದರೆ, ಈಗ ಹಣ ನನಗೆ ಹಣ ನನಗೆ ಹಣ ನನಗೆ ಡೈಲಾಗು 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 ಅಂತ ನಾನು 100ನೇ ಸಲ ಕೇಳ್ತಾವನೆ, 150ನೇ ಸಲ ಕೇಳ್ತಾವನೆ ಅಂತ ಕಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಆದರು. ಈಗ ಶಿವು ಅಂತ ತಿಳ್ಕೊಳ್ಳಿ, ಶಿವು ಅವ್ರಿಗೆ ಒಂದು ಡೈಲಾಗ್ ಕೊಡ್ತಿರ್ತೀನಿ, ಮತ್ತೆ ಇನ್ನೊಬ್ಬರ ಶಿವು ಕೇಳಿದ್ರೆ ಏನೋ ಇನ್ನೊಂದು ಸಲ ಡೈಲಾಗು ಏನೋ ಕ್ರಿಯೇಟಿವಿಟಿಲಿ ಹೊಡಿಬೋದು. ಅದೇ ಶಿವು ಅಂದರೆ ಇನ್ನೊಂದು 10 ಜನ ಕೇಳಿದಾಗ ಹೆಂಗೆ ಡೈಲಾಗ್ ಹೊಡಿಯೋಕ್ಕಾಯ್ತದೆ? ಆ ಥರ ಆಗೋಯ್ತು. ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು. ಅದಕ್ಕೆ ಅದು ಪೂರ್ತಿ ನಿಲ್ಸಬಿಟ್ಟೆ ಡೈಲಾಗ್ ಹೊಡಿಯೋಣ.
ಈಗ ಅದನ್ನ ಕಂಪ್ಲೀಟ್ ಆಗಿ ಸ್ಟಾರ್ಟ್ ಮಾಡುವಂತ ಐಡಿಯಾ ಏನಾರು ಆಯ್ತಾ?
ಇಲ್ಲ, ಖಂಡಿತ ಮಾಡ್ಬೋದು. ಅದೇ ಕಾಂಪಿಟೇಷನ್ ಜಾಸ್ತಿ ಆಗ್ತವೆ, ಅಣ್ಣ ನನಗೆ ಡೈಲಾಗು, ಅಣ್ಣ ನನಗೆ ಡೈಲಾಗು ಅಂತ.
ಹಾಗೇನೆ ನಿಮ್ಮ ಈ ಡೈಲಾಗ್ಗಳಿಗೆಲ್ಲ ಸ್ಫೂರ್ತಿ ಯಾರು?
ಏನಿಲ್ಲ, ಅದು ಸುಮ್ಮನೆ ಏನು ಜಸ್ಟು ಕ್ರಿಯೇಟಿವಿಟಿ, ಸ್ಫೂರ್ತಿ ಅಂತ ಏನಿಲ್ಲ. ಏನು ಅದು ಕ್ರಿಯೇಟ್ ಆಗ್ತಿತ್ತು ಕೆಲವೊಂದು, ಈಗಲೂ ಏನಿಲ್ಲ ಕ್ರಿಯೇಟ್ ಮಾಡ್ಬೋದು. ಆಮೇಲೆ ಮೈಂಡು ಈ ಫ್ಯಾಮಿಲಿ ಜಂಜಾಟ ಇವು ಹಿಂಗೆ ಕೆಲಸದ ಪ್ರೆಷರಲ್ಲೆಲ್ಲ ಆಗಲ್ಲ, ಅದಕ್ಕೆ ಅಂತಲೇ ಮೈಂಡು ಸ್ವಲ್ಪ ಫ್ರೀಯಾಗಿರಬೇಕು. ಆ ಥರ ಇದ್ದಾಗ ಚಂದ.
ಹಾಗೆ ಕೆಂಪವ್ರೆ, ನಿಮ್ಮ ಜೊತೆ ಇನ್ನೊಬ್ರು ಯಾವಾಗಲೂ ವಿಡಿಯೋದಲ್ಲಿ ಕಾಣಿಸ್ಕೊತಾ ಇರ್ತಾರೆ, ಎಮಿ ಎಮಿ ದೀಪಕ್ ಗೌಡ.
ಹಾಂ, ಯಾರಣ್ಣ? ಓಹೋ, ನಮ್ಮೂರ ಪಕ್ಕದೂರನೇ, 3 ಕಿಲೋಮೀಟ್ರ್ ಕಳನಳ್ಳಿ.
ಹಾಂ ಹಾಂ, ಅವ್ರು ಯಾವಾಗಲೂ ಸಿಗ್ತಾ ಇರ್ತಾರ ನಿಮಗೆ?
ಹಾಂ, ಇಲ್ಲ ಇಲ್ಲ, ಅಂದರೆ ಅವ್ರ ಊರ ಕಡೆ ಹೋದಾಗ ಕೆಲವೊಂದು ಸಲ ಇದ್ರೆ ಸಿಗ್ತಾನೆ, ಡೈರಿ ಕೆಲಸಕ್ಕೇನೋ ಹೋಯ್ತಾನೆ.
ಹ್ಞೂ ಹ್ಞೂ ಹ್ಞೂ.
ನಾನೇ ಜಾಸ್ತಿ ಹೋಗಲ್ಲ.
ಪಾಪ ಅವರು ಕೂಡ ಟ್ರೋಲ್ ಆಗಿದ್ರು.
ಹಾಂ, ಟ್ರೋಲ್ ಆಗಿದ್ರು. ಅಯ್ಯೋ ಅವನು ಬಿಡಿ, ಅವನು ಒಂಥರ ವರ್ಲ್ಡ್ ಫೇಮಸ್ ಹಂಗೆ. ಹಂಪಿ ಮೇಕ್ ಯಾವತ್ತು ಹತ್ತದ್ನೋ ಅವತ್ತಿನಿಂದ ಅವನು ಒಂಥರ ಫೇಮಸ್ಸೇ.
ಹಾಂ ಹಾಂ. ಈಗ ಅವ್ರ ಜೊತೆ ಸೇರಿಸ್ಕೊಂಡು ನಿಮಗೂ ಒಂದಷ್ಟು ಟ್ರೋಲ್ಗಳು ಮಾಡಿದ್ರು, ಪೋಸ್ಟ್ ಮಾಡಿದ್ರು.
ಹಾಂ, ಮಾಡಿದ್ರು. ಇಲ್ಲ, ತುಂಬ ಜನ ಅವನ ಜೊತೆ ಸೇರ್ಬಿಡಿ ಕೆಂಪಣ್ಣ ಅಂತಲೇ ಹೇಳಿದ್ರು. ಯಾಕೆಂತಂದರೆ ಅವನು ಒಂಥರ ಹಂಗೆ ಹಿಂಗೆ ಹೆಂಗೆಂಗೋ ಏನೇನೋ ಅಂತ ಅಂದ್ಬಿಟ್ಟು ಹೇಳಿದ್ರು.
ಹಾಂ ಹಾಂ ಹಾಂ.
ಏನದು ಅವ್ರ ವೈಯಕ್ತಿಕ, ಅವರ ಮನಸ್ಥಿತಿನ ಯಾರ ಮನಸ್ಥಿತಿನ ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ಅವ್ರ ಮನಸ್ಥಿತಿ ಅವ್ರಿಗೆ ಬಿಟ್ಟದ್ದಲ್ವ. ಯಾಕೆಂತಂದ್ರೆ ಅವ್ನು ಸ್ಪೀಡಾಗಿ ಮಾತಾಡೋದ್ರಿಂದ ಇವತ್ತು ಎಮ್ಮಿ ಎಮ್ಮಿ ದೀಪಕ್ಕು ಅಂತ ಹೆಸರು ಮಾಡವನೆ. ಈಗ ಆ ಥರ ಮಾತಾಡಿದೆ, ಸ್ಲೋ ಆಗಿ ಮಾತಾಡಿದರೆ ಅವನು ಈ ಎಮ್ಮಿ ಎಮ್ಮಿ ದೀಪಕ್ ಆಯ್ತಿದ್ನೋ ಆಯ್ತಿರ್ನಿಲ್ವೋ ಗೊತ್ತಿಲ್ಲ.
ಈಗ ನಿಮಗೆ ಅವ್ರು ಸಿಗ್ತಾ ಇರ್ತಾರೆ ಹಾಗಾದ್ರೆ?
ಹಾಂ, ಸಿಗ್ತಾನೆ ಸಿಗ್ತಾನೆ. ಈಗ ಗುರುಪ್ರವೇಶಕ್ಕೂ ಹೋಗಿದೆ.
ಮತ್ತೆ ಹಾಂ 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 ಹಾಂ.
ಗುರುಪ್ರವೇಶ ಅಂತ ಅಂದಾಗ ಅವನು.